ಐನೂರು ಮೀಟರ್ ಅಂತರದಲ್ಲಿ ಎರಡು ಅಕ್ರಮ ಮಸೀದಿ ನಿರ್ಮಾಣ ಆಗಿದ್ರು ಹೇಳೋರಿಲ್ಲ ಕೇಳೋರಿಲ್ಲ. ಮಸೀದಿಯಲ್ಲಿ ಮೈಕ್ ಬಳಕೆ ಮಾಡ್ತಾರೆ. ಮಾಂಸದ ಅಂಗಡಿ ಕುರಿತು ದೂರನ್ನ ಕೊಟ್ಟಿದ್ದಾರೆ. ದೂರು ಸ್ವೀಕರಿಸಿ ವರದಿಯನ್ನ ನೀಡುವಂತೆ ಎಸ್ಪಿಗೆ ಆಯೋಗ ಸೂಚನೆಯನ್ನ ಕೊಟ್ಟಿದೆ. ಜನವರಿ ಇಪ್ಪತ್ತೆಂಟರಂದು ಪೊಲೀಸ್ ಅಧೀಕ್ಷಕರಿಗೆ ಸೂಚನೆಯನ್ನ ಕೊಟ್ಟಿದಂತಹ ಆಯೋಗ ಪರಿಶೀಲಿಸಿ ವಿಚಾರಿಸಿ ಐದು ದಿನದ ಒಳಗಾಗಿ ವರದಿಯನ್ನ ಸಲ್ಲಿಸುವಂತೆ ಹೇಳಿತ್ತು. ಮುಸ್ಲಿಮರ ಕಿರುಕುಳ ವಿರುದ್ಧ ಮಾನವ ಹಕ್ಕುಗಳ ಆಯೋಗಕ್ಕೂ ದೂರು ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನಗಳಾಗಿಲ್ಲ ಅನ್ನುವಂತಹ ಮಾಹಿತಿ ವಿತ್ ಡಾಕ್ಯುಮೆಂಟ್ಸ್ ನಿಮ್ಮ guarantee news ಬಿಚ್ಚಿಡ್ತಾ ಇದೆ. ಮಸೀದಿಯಲ್ಲಿ ಬೈಕ್ ಬಳಕೆ ಏನು ಮೈಕ್ ಅನ್ನ ಬಳಕೆ ಮಾಡ್ಕೊಳ್ತಾರೆ, ಗೊತ್ತಿರುವಂತಹ ವಿಚಾರ. ಬಟ್ ಆದ್ರೆ ಐನೂರು ಮೀಟರ್ನ ಅಂತರದಲ್ಲಿ ಎರಡೆರಡು ಮಸೀದಿ ನಿರ್ಮಾಣ ಆಗಿದ್ರು ಕೂಡ, ಸ್ಥಳೀಯರು ದೂರನ್ನ ಕೊಟ್ಟಿದ್ರು ಕೂಡ, ಕೇಂದ್ರ ಗೃಹ ಸಚಿವರಿಗೂ ಕೂಡ ದೂರು ಕೊಟ್ಟಿದ್ದಾರೆ, ರಾಜ್ಯದ ಗೃಹ ಸಚಿವರಿಗೂ ಕೂಡ ದೂರು ಕೊಟ್ಟಿದ್ದಾರೆ, ಸಿಎಂ ಗಮನಕ್ಕೂ ಕೂಡ ತೆಗೆದುಕೊಂಡು ಬಂದಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರ ಗಮನಕ್ಕೂ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಯಾರೂ ಕೂಡ ಈ ಒಂದು ವಿಚಾರದ ಬಗ್ಗೆ ಸೊಲ್ಲೆತ್ತಿಲ್ಲ, ಯಾಕೆ ಅನ್ನುವಂತಹ ಪ್ರಶ್ನೆ ಈ ಮೂಲಕ ಮೂಡ್ತಾ ಇದೆ.
ಮಂಡ್ಯದ ಮದ್ದೂರಿನಲ್ಲಿ ಮೊನ್ನೆ ನಡೆದಂತಹ ಏನು ಗಣಪತಿ ವಿಸರ್ಜನೆ ವೇಳೆ ಗಣಪತಿಯ ಮೇಲೆ KalluToorata ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಈ ಒಂದು ಗ ಬಡಾವಣೆಯಲ್ಲಿ ಗಣಪತಿ ಕೂರಿಸುವಂಥ ಯುವಕರು ಮತ್ತೆ ಇಲ್ಲಿನ ಸ್ಥಳೀಯರು ಒಂದು ಸ್ಫೋಟಕ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಏನು ಈ ಚನ್ನಗೌಡ ಬಡಾವಣೆಯ ಪಕ್ಕದಲ್ಲಿರುವಂಥ ರಾಮ್ ರಹೀಂ ನಗರದಲ್ಲಿ ನಿರ್ಮಾಣ ಮಾಡುವಂಥ ಮಸೀದಿಯೇ ಅನಧಿಕೃತ. ಈ ಮಸೀದಿಯನ್ನು ಇಲ್ಲಿ ನಿರ್ಮಾಣ ಮಾಡೋದಕ್ಕೆ ನಾವು ಸಾಕಷ್ಟು ಬಾರಿ ದೂರನ್ನು ಕೊಟ್ಟಿದ್ವಿ. ಈ ಮಸೀದಿ ನಿರ್ಮಾಣ ಮಾಡೋದು ಬೇಡ, ಇದು ಅನಧಿಕೃತ ಅಂತ ಹೇಳಿ ದೂರನ್ನು ಕೊಟ್ಟಿದ್ವಿ. ಆ ದೂರನ್ನು ಆಧರಿಸಿ ಇದೀಗ ಏನು ಮಸೀದಿ ನಿರ್ಮಾಣ ಮಾಡೋಕ್ಕೆ ತಡೆಯೊಡ್ಡಿದ ನಮ್ಮ ಮೇಲೆ ಟಾರ್ಗೆಟ್ ಮಾಡಿ ನಮಗೆ KalluTooratವನ್ನು ಮಾಡಿದ್ದಾರೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ನಮ್ಮ ಗಣೇಶನಿಗೂ ಕೂಡ ಹಾನಿಯನ್ನು ಮಾಡಿದ್ದಾರೆ ಅನ್ನೋ ಸ್ಫೋಟಕ ಮಾಹಿತಿಯನ್ನು ಇಲ್ಲಿನ ಸ್ಥಳೀಯ ಯುವಕರು ಹೇಳ್ತಿದ್ದಾರೆ. ನಾನೀಗ ಆ ಒಂದು ಚನ್ನಗೌಡ ಬಡಾವಣೆಯಲ್ಲಿರುವಂಥ ಯುವಕರ ಒಂದು ಒಂದು ಮುಂದೆ ಇದ್ದೀನಿ. ಅವರು ಕೂಡ ಈ ಬಗೆಯಾಗಿ ಏನು ಹೇಳ್ತಾರೆ, ಯಾಕೆಂದರೆ ಈ ಒಂದು ಗಣಪತಿ ಮೇಲೆ ಯಾಕೆ KalluToorata ಆಯಿತು, ಯಾರು ನಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ಬಗ್ಗೆ ಸ್ವತಃ ತಮ್ಮ ಅನುಭವವನ್ನು ಹೇಳ್ಕೊಳ್ಳಿಕ್ಕೆ ಮುಂದಾಗಿರುವಂಥ ಇಲ್ಲಿನ ಯುವಕರಿದ್ದಾರೆ. ಅವರನ್ನು ಕೂಡ ಮಾತಾಡಿಸ್ತೀನಿ. ಜೊತೆಗೆ ಇವರು ಕೂಡ ಈ ಒಂದು ಪ್ರಕರಣದಲ್ಲಿ ಏನು ಮಸೀದಿ ಬಗೆಯಾಗಿ ಒಂದು ದೂರನ್ನು ಕೊಟ್ಟಿದ್ದಾರೆ, ಅವರು ಯಾಕೆ ದೂರನ್ನು ಕೊಟ್ಟರು ಅನ್ನೋ ಬಗ್ಗೆ ಕೇಳ್ತೀನಿ. ಸರ್ ನಮಸ್ತೆ. ಸರ್, ಏನು ಈಗ ರಾಮ್ ರಹೀಂ ನಗರದಲ್ಲಿ ನಿರ್ಮಾಣ ಆಗಿರುವಂಥ ಮಸೀದಿ ಬಗ್ಗೆ ದೂರು ಕೊಟ್ರಿ, ಈ ದೂರ ನಿಮಗೆ ಟಾರ್ಗೆಟ್ ಮಾಡಿಕೊಂಡು ನಿಮ್ಮನ್ನು ಕಲ್ಲೆತ್ತಿಸಿದ್ರ?
ನಮಸ್ತೆ ಸರ್. ಹೌದು ಸರ್, ಖಂಡಿತವಾಗ್ಲೂ. ಈ ಹಿಂದೆ ಇಲ್ಲದೆ ಇರುವಂಥ ಮಸೀದಿನ ಈ ಎರಡು ವರ್ಷದಿಂದ ಖಾಸಗಿ ವ್ಯಕ್ತಿ ಹತ್ರ ಜಾಗ ತಗೊಂಡು, ಅದೇ ಮುಸಲ್ಮಾನ ವ್ಯಕ್ತಿ ಹತ್ರ ಜಾಗ ತಗೊಂಡು ಅಲ್ಲಿ ಸಡ್ ನಿರ್ಮಾಣ ಮಾಡಿ, ಆ ಸಡ್ ನಿರ್ಮಾಣ ಮಾಡಿ ಆ ಸಡ್ಡಲ್ಲಿ ಬಲವಂತವಾಗಿ ಮುಸ್ಲಿಂ ಇವು ಚಿಕ್ಕ ಚಿಕ್ಕ ಹುಡುಗರುಗಳನ್ನ ಕರ್ಕೊಂಡೋಗಿ ಪಾಠ ಮಾಡಿ ಮದ್ರಾಸ ಮಾಡಿ ಇವಾಗ ಅಲ್ಲಿ ಮಸೀದಿ ನಿರ್ಮಾಣ ಮಾಡಿ, ನಾ ಮಸೀದಿ ನಿರ್ಮಾಣ ಮಾಡುವಾಗಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ಸುಮಾರು ಇಪ್ಪತ್ತೊಂದು ಇಲಾಖೆಗಳಿಗೆ, ಸೆಂಟ್ರಲ್ ಪ್ರಧಾನಮಂತ್ರಿಗಳಿರ್ಬೋದು, central home minister, C M ಅವ್ರು ಇರ್ಬೋದು, ಗೃಹ ಸಚಿವರ, ಸ್ಟೇಟ್ ಹೋಮ್ ಮಿನಿಸ್ಟ್ರು, ಇಪ್ಪತ್ತೊಂದು ಇಲಾಖೆಗಳಿಗೆ ನಾನು ಸ್ಥಳೀಯ ಎಲ್ಲರ ಹತ್ರನೂ ಸೈನ್ ತೊಗೊಂಡು ಇದು ಅನಧಿಕೃತವಾಗಿ ಮಾಡ್ತಾ ಇದ್ದಾರೆ, ಇದು ಮುಂದೆ ನಮಗೂ ಕೂಡ ತೊಂದರೆ ಮಾಡ್ತಾರೆ ಅಂತ ಗೊತ್ತಿದ್ದೇನೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಸೊ ಕಂಪ್ಲೇಂಟ್ ಕೊಟ್ಟಿರೋ ಉದ್ದೇಶದಿಂದನೇ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಐದಾರು ಗಣಪತಿಗಳು ಪ್ರತಿಷ್ಠಾಪನೆ ಆಗಿದೆ ಹಬ್ಬದ ಪ್ರಯುಕ್ತ. ಸೊ ಕಾವೇರಿ ನಗರ ರಾಮ್ ರಹೀಂ ನಗರದ ಫಸ್ಟ್ನೇ ಬೀದಿಗೆ ಅದೇ ಫಸ್ಟು ಗಣಪತಿ ಮೆರವಣಿಗೆ. ಸೊ ಆ ಗಣಪತಿ ಮೆರವಣಿಗೆಗೆ ಕಲ್ಲು ಹೊಡೆದ್ರೆ, ಅದನ್ನು ತಡೆದ್ರೆ ಮುಂದೆ ಇವರು ಮಸೀದಿ ಮುಂದೆ ಬರಲ್ಲ.